ನಿಮಗೆ ಹೇಳಿದ್ರೆ ಅರ್ಥ ಆಗ್ತಾ ಇಲ್ಲ. ಅವರೇ ಬರ್ತಾರೆ ಇರ್ರಿ. ಅವರು ತುಂಬ ಬ್ಯುಸಿಯಾಗಿದ್ದಾರೆ. ಬಂದ್ಬಿಟ್ಟು ಇಲ್ಲಿ ತೊಂದರೆ ಕೊಡ್ತೀರಲ್ಲ. ಹೋಗ್ರಿ ಅಂದರೆ ಹೋಗ್ದಂಗೆ ಈ ರೀತಿ ಬಂದು ಇಲ್ಲಿ ಕೂತ್ಕೊಂಡು ಎಷ್ಟು ನೀವು ನನಗೆ ಹಿಂಸೆ ಕೊಡ್ತಾ ಇದ್ದೀರಾ? ನನ್ನ ಬೈಸ್ಬೇಕು, ನನ್ನ ಕೆಲಸದಿಂದ ತೆಗಿಸ್ಬೇಕು ಅಂತ ಮಾಡ್ತಾ ಇದ್ದೀರಾ? ನಿಮ್ಗೇನು ಅರ್ಥ ಆಗಲ್ಲ ಹೇಳಿದ್ದು? ಎದ್ದೋಗಿ ಆಚೆ ಎದ್ದೋಗಿ, ಕೆಲಸ ಇಲ್ಲ, ವೇಕೆನ್ಸಿ ಇಲ್ಲ, ಇಲ್ಲಿ ಯಾವ ಕೆಲಸನೂ ಇಲ್ಲ, ಏನಿಲ್ಲ ಅಂತ ಹೇಳಿ ಹೇಳ್ತಾ ಇದ್ರು ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಅವ್ರು ತುಂಬ ಬ್ಯುಸಿಯಾಗಿದ್ದಾರೆ, ತುಂಬ ಜನ ಇದ್ದಾರೆ, ಅವ್ರು ಬಿಟ್ಟು ಬರೋಕ್ಕಾಗಲ್ಲ ಇಲ್ಲಿ. ಸುಮ್ಮನೆ ಏನಕ್ಕೆ ನೀವು ಇಷ್ಟೊಂದು ಇಲ್ಲಿ ಕಾಯಿಸ್ತೀರಾ? ನಮಗೆ ಹೇಳಿದ್ರೂ ಗೊತ್ತಾಗ್ತಾ ಇಲ್ಲ ನಿಮಗೆ. ಇಲ್ಲಿ ಬಂದು ಇಲ್ಲಿ ಕೂತ್ಕೊಂಡು ನಮಗೆ ಈಗ ನಾಳೆ ಬರೋಗ್ರಿ, ಈಗ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನಾಳೆ ಬರೋಗ್ರಿ, ನಾಳೆ ಬಂದುಬಿಟ್ಟು ಮಾತಾಡಿ ಅದೇನಿದ್ರು. ಇವತ್ತು ಅವರು ತುಂಬ ಬ್ಯುಸಿಯಾಗಿದ್ದಾರೆ, ಅಲ್ಲಿ ಒಳಗಡೆ ತುಂಬ ಜನ ರಶ್ಶು, ತುಂಬ ರಶ್ ಆಗಿಬಿಟ್ಟಿದೆ, ಅವ್ರು ಬರೋಕ್ಕಾಗ್ತಾ ಇಲ್ಲ. ಮೂರು ಜನ ಇದ್ದಾರೆ ಓನರು, ಓನರ್ ಮೂರು ಜನ ಇದ್ರೂ ತುಂಬ ರಶ್ ಆಗಿಬಿಟ್ಟಿದೆ. ಸುಮ್ಮನೆ ಹೋಗಿ, ಅವ್ರಿಗೆ ತುಂಬ ತೊಂದರೆ ಕೊಡಬೇಡಿ. ಸುಮ್ಮನೆ ಯಾಕೆ ಕಿರಿಕ್ ಮಾಡ್ತೀರಾ ಇಲ್ಲಿ? ಹೋಗಿ ಆ ಕಡೆ ಹೋಗಿ, ಹೋಗಿ ಎದ್ದೇಳಿ, ಎದ್ದೇಳಿ ಅಮ್ಮ, ಎದ್ದು ಆಚೆ ನಡೀರಿ.
ಗೊತ್ತು ನೀನು ನಮ್ಮ ಶಿಲ್ಪಕೈನ ಮಗನೇ ಅಂತ. ಹಾಂ, ನೋಡಿದ್ದೀನಿ, ಹ್ಞೂ ನೋಡಿದ್ದೀನಿ ಹೇಳು. ಆ ಶಿಲ್ಪಕೈನ ಮಗ ಅಲ್ವೇ ನೀನು? ಏ ನಿಮ್ದು ಅಮ್ಮ ಎಂತೀನಿ ಕರ್ಸಪ್ಪ, ಅವ್ರ ಹತ್ರ ಮಾತಾಡಬೇಕು, ಓನರ್ ಹತ್ರ ಕರ್ಸು. ಹ್ಞೂ ಬಿಜಿ ಇದ್ರು ಇರ್ಲಿ ಹೇಳು, ಶಣ ನಿಂತ್ಕೊಂತಾರೆ ಬಂದರು. ನಾವು ಎಷ್ಟೊತ್ತಾತ್ ಬಂದು ಎಷ್ಟೊತ್ಕಂತ ಕಾತ್ಕೊಂಡು ಕೂತ್ಕೊಂಡಿದ್ದೀವಿ. ಏನೇ ಅಂದ್ರೂ ಎಷ್ಟು ದಿನ ಆದರೂ ನಾವು ಹೋಗಲ್ಲ, ಇಲ್ಲೇ ಕುಕ್ಕಂತೀವಿ. ಅದೇನು ಮಾತಾಡಬೇಕು ಅಷ್ಟೇನೆ. ಹ್ಞೂ ನಾವು ಮಾತಾಡೋಕ್ಕಾಗಿನೇ ಬಂದಿದ್ದೀವಿ ಓನರ್ ಹತ್ರ. ಹ್ಞೂ ಏನೋ ದಮ್ಮ ಎಂತೀವಿ, ಕೆಲಸ ಕೊಡಿಸ್ರಿ ಅಂತೇಳಿ ಮಾತಾಡೋಣ ಅಂತ ಬಂದಿದ್ದೀವಿ. ಇವಾಗ ಕರ್ಸಪ್ಪ, ನಾವಂತ ಎಷ್ಟು ದಿನ ಆದರೂ ಪರವಾಗಿಲ್ಲ, ಬೇಕಾದ್ರೆ ಇಲ್ಲೇ ಕೂತ್ಕೊಂತೀವಿ ಕಾತ್ಕೊಂಡು. ಹ್ಞೂ ಎಷ್ಟು ದಿನ ಆಗುತ್ತೋ ಏನೋ ಗೊತ್ತಿಲ್ಲ, ಅಲ್ಲೇವರೆಗೂ ಬೇಕಾದರೆ ಕಾತ್ಕೊಂಡು ಕೂತ್ಕೊಂತೀವಿ ನಾವು.
ಸರಿ ಕೂತ್ಕೊಳ್ಳಿ, ಪರವಾಗಿಲ್ಲ. ಹ್ಞೂ ಅವ್ರು ಯಾವಾಗ ಬರ್ತಾರೆ ಗೊತ್ತಿಲ್ಲ, ಅವ್ರು ತುಂಬ ಬ್ಯುಸಿಯಾಗಿದ್ದಾರೆ, ನಾನಂತೂ ಬರೋಕ್ಕಾಗಲ್ಲ ಅಂತ ಹೇಳಿದ್ರು ಅವರು. ಯಾವಾಗ ಬರ್ತಾರೋ, ಅವ್ರು ಫ್ರೀ ಆದಾಗ ಬರ್ತಾರೆ, ಅಲ್ಲೇವರೆಗೂ ಕಾತ್ಕೊಂಡು ಕುತ್ಕೋಬೇಕಾಗುತ್ತೆ ಅಷ್ಟೇ. ಹ್ಞೂ ನೀವು ಮತ್ತೆ ಒಳಗಡೆ ಹೋಗೋದು ಇದೆಲ್ಲ ಮಾಡಿಬಿಟ್ಟಿದ್ದೀರಿ ಅಂದರೆ ಸರಿಯಾಗೋದಿಲ್ಲ ಅಲ್ಲ. ನಾವು ಕೆಲಸನೇ ಮಾಡೋಣ, ನಿಮ್ಮನ್ನೇ ನೋಡ್ತಾ ಕೂತ್ಕೊಳ್ಳೋಣ. ನಿಮ್ಗೆ ಹೇಳಿ ಎಷ್ಟು ಹೇಳಿದ್ರು ಇಷ್ಟೇ, ನನಗೆ ತಲೆ ಕೆಡಿಸ್ತಾ ಇದ್ದೀರಲ್ಲ ನೀವು, ಸ್ವಲ್ಪನಾದರೂ ಗೊತ್ತಾಗಲ್ಲ ನಿಮಗೆ? ಹ್ಞೂ ಅರ್ಥ ಮಾಡ್ಕೊಳ್ಳಲ್ಲ. ಸಚಿನ್, ಅವ್ರನ್ನ ಆಚೆ ದಬ್ಬು ಅಂತ ಹೇಳ್ದೆ ತಾನೇ ನಾನು, ಯಾಕೆ ಒಳಗಡೆ ಬಿಡ್ಕೊಂಡೆ? ಸರ್, ನಾನು ಅವಾಗಿಂದ ಹೇಳ್ತಾನೆ ಇದ್ದೀನಿ, ಇಲ್ಲಿ ಬಂದು ಸುಮ್ಮನೆ ಯಾಕೆ ತೊಂದರೆ ಕೊಡ್ತೀರಾ, ಕೆಲಸ ವೇಕೆನ್ಸಿ ಇಲ್ಲ ಹೋಗಿ ಅಂತ ಹೇಳಿ ನಾನು ಅವಾಗಿಂದ ಹೇಳಿದ್ರೂ ಕೇಳ್ತಾನೆ ಇಲ್ಲ ಸರ್. ಅವರು ನಿಮ್ಮ ಹತ್ರ ಮಾತಾಡಬೇಕು ಮಾತಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ಎಷ್ಟೆಲ್ಲ ಹೇಳ್ದೆ ಸರ್, ಅವ್ರು ಹೋಗ್ತಾನೆ ಇಲ್ಲ, ಏನು ಮಾಡೋದು ಇವಾಗ ನಾನು ಎಷ್ಟಂತ ಹೇಳೋದು ಸರ್? ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಕೆಲಸ ಇಲ್ಲ ಕೆಲಸ ಇಲ್ಲ ಹೋಗ್ರಿ ಹೋಗ್ರಿ ಅಂತ ಹೇಳಿ ಹೇಳಿದ್ರು ಅವ್ರು ಯಾವಾಗ ಬರ್ತಾರೋ ಅಲ್ಲೇವರೆಗೂ ನಾವು ಇಲ್ಲೇ ಕೂತ್ಕೊಂಡಿರ್ತೀವಿ, ಅವ್ರ ಹತ್ರ ಮಾತಾಡಲೇಬೇಕು ನಾವು ಅಂತ ಹೇಳಿ ಹಿಂಗೆ ಕೂತ್ಕೊಂಡಿದ್ದಾರೆ. ಅವ್ರನ್ನ ಹೆಣ್ಮಕ್ಳನ್ನ ಮುಟ್ಟಿ ಜಾಡಿಸಿ ದಬ್ಬಕ್ಕೂ ಆಗಲ್ಲ. ಇವಾಗ ನಾವು ಇನ್ನೇನು ಮಾಡೋಣ ಸರ್, ಅದಕ್ಕೆ ಸುಮ್ಮನಾಗ್ಬಿಟ್ಟೆ ನಾನು. ಮತ್ತು ಅವ್ರು ನೀವೇನಾದರೂ ನಾನು ಮುಟ್ಟಿದ್ರೆ ಹಂಗೆ ಹಂಗೆ ಹಿಂಗೆ ಅಂತಂದರು, ಅದಕ್ಕೆ ಸುಮ್ಮನಾದೆ ಸರ್. ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ, ಥೂ.
ಉಗುಳಪ್ಪ ಉಗುಳು, ವರ್ಷ ಉಗುಳಿಸ್ಕೊಂತೀನಿ, ಉಗುಳು ಉಗುಳಿಸ್ಕೊಂಬ್ಲೇಬೇಕು, ನಾನು ಮಾಡಿರೋ ತಪ್ಪಿಗೆ ಉಗುಳಿಸ್ಕೊಂಬ್ಲೇಬೇಕು. ವರ್ಷ ಇವತ್ತು ನಾನು ಸೋತ್ಬಿಟ್ಟೆ ಕಣೋ, ಸೋತ್ಬಿಟ್ಟೆ. ಇವತ್ತು ನನ್ನ ಮನೆ ಮಠ ಹೋಟ್ಲು ಎಲ್ಲ ಕಳ್ಕೊಬಿಟ್ಟೆ ಕಣು, ಏನೂ ಇಲ್ಲ ನನಗೆ ಇವಾಗ, ಎಲ್ಲಿ ಹೋಗೋಕ್ಕೂ ಏನೂ ಇಲ್ಲ. ನಿಂದಮ್ಮಯ್ಯ ಅಂತೀನಿ, ನಿಂದಮ್ಮಯ್ಯ ಅಂತೀನಿ, ಈ ಹೋಟ್ಲಾಗ ಏನಾನ ಒಂದು ಕೆಲಸ ಕೊಟ್ಬಿಡು, ಕೆಲಸ ಮಾಡ್ಕೊಂಡು ಇಲ್ಲಿ ನೋಡಿಲಿ ನೆಮ್ಮದಿಯಾಗಿ ಇದ್ಬಿಡ್ತೀವಿ, ಕೆಲಸ ಮಾಡ್ತೀವಿ. ಹೋಟ್ಲೂ ಅದು ಬೇರೆಯವ್ರಿಗೆ ಹೋಗ್ಬಿಡ್ತು. ಅವನ ಮಗ ಕಟ್ಟಿರೋ ದುಡ್ಡಾದರೂ ಕೊಡಪ್ಪ ಅಂತಂದರೆ ಯಾತ 5 ಪೈಸೆನೂ ಇಲ್ಲ ಅಂತ ಹೇಳ್ತಾನೆ. ಇವಾಗ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಂದಮ್ಮ ಅಂತೀನಿ, ನನಗೆ ಕೆಲಸ ಕೊಟ್ಬಿಡು ವರ್ಷ.
ಏಯ್, ನಿನಗೆ ಮರ್ಯಾದೆ ಇಲ್ಲೇ, ನಿನಗೆ ಮರ್ಯಾದೆ ಇಲ್ಲೇನೆ? ಇಷ್ಟೊಂದೆಲ್ಲ ಹಾರಾಡ್ತಿದ್ದಲ್ಲ, ಇವಾಗ ನನ್ನ ಹೋಟ್ಲು ತಕ್ಕ ಕೆಲಸ ಕೇಳ್ಕೊಂಬಂದಿದ್ಯಲ್ಲ, ನಾಚಿಕೆ ಆಗೋದಿಲ್ವ ನಿನಗೆ? ಯಾವ ಕೆಲಸನೂ ಇಲ್ಲ ಏನಿಲ್ಲ, ನಿನ್ನಂಥವಳಿಗೆ ನಾನು ಕೆಲಸ ಕೊಡ್ತೀನಿ ಅಂದ್ಕೊಂಡಿದ್ಯಾ? ಎದ್ದು ನಡಿಯ ಆಚೆಗೆ, ನಡಿಯ ಆಚೆಗೆ. ನಿನ್ನಂಥವ್ರಿಗೆಲ್ಲ ಕೆಲಸ ಕೊಟ್ಟರೆ ಆಯ್ತಲ್ಲ.
ಹಂಗನ್ಬೇಡಿ ಮಾವ, ನಾವು ಬೇರೆ ಯಾರೂ ಅಲ್ಲ, ನಾನು ಕುಸುನ್ ಹೆಂಡ್ತಿ, ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತಲೇ ಬಂದಿದ್ದೀವಿ. ಪ್ಲೀಸ್ ಮಾವ, ಆ ರೀತಿ ಎಲ್ಲ ಮಾತಾಡಬೇಡಿ, ಪ್ಲೀಸ್ ಕೆಲಸ ಕೊಡಿ. ಇವಾಗ ನಾವು ತುಂಬ ಕಷ್ಟ ಆಗಿದ್ದೀವಿ, ನಾನು ನಮ್ಮಮ್ಮ ಎಲ್ಲನ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಹಾಗನ್ಬೇಡ ವರ್ಷ, ನಿನ್ನ ತಮ್ಮಯ್ಯ ಕೆಲಸ ಕೊಡು ನಮ್ಗೆ ಯಾವ್ದಾನ ಒಂದು ಕೆಲಸ. ಈಗ ನಾವು ಯಾವ್ದಾನ ಒಂದು ಕೆಲಸ ಮಾಡ್ಕೊಂಡು ಇರ್ತೀನಿ, ಪ್ಲೀಸ್ ಹಿಂಗೆ ಅನ್ಬೇಡ. ನೀನು ಯಾವ ಕೆಲಸ ಕೊಟ್ಟರು ಸರಿನೇ. ತೊಳೆಯೋದ್ರಿಂದ ಹಿಡ್ದು ಬಡ್ಸೋದ್ರಿಂದ ಹಿಡ್ದು ಪ್ರತಿಯೊಂದು ಯಾವ ಕೆಲಸ ಇದ್ರೂ ಮಾಡ್ತೀನಿ. ನನಗೂ ಭಟ್ರ ಕೆಲಸ ಬರುತ್ತೆ. ನಡಿಯ ಆಚೆಗೆ, ಕೆಲಸ ಅಂತ ಕೆಲಸ ಕೆಲಸ ಕೇಳ್ಕೊಂಬಂದಿದ್ದಿಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ? ಹಾಂ, ಯಾವ ಮುಖ ಇಟ್ಕೊಂಡು ಬಂದಿದ್ದೀರಾ ನನ್ನ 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 ಹೋಟ್ಲ್ ಹತ್ರ? ಯಾವ ಮುಖ ಇಟ್ಕೊಂಡು ಬಂದಿದ್ದೀರಾ ನೀವು? ಎದ್ದು ನಡೀರಿ ಆಚೆಗೆ, ಎದ್ದು ನಡಿ ಆಚೆ. ರೀತಾ ಹೇಳಿದ್ದು ಒಳ್ಳೆ ಮಾತಾಗ ಅರ್ಥ ಮಾಡ್ಕೊಂಡು ನಡಿ ಎದ್ದು ಆಚೆಗೆ. ಕೆಲಸ ಅಂತೂ ಇಲ್ಲ, ಯಾವ ಕೆಲಸನೂ ಇಲ್ಲ. ನಾನೆಲ್ಲ ಕೆಲಸದವ್ರನ್ನ ತಗೊಂಡಿದ್ದೀನಿ. ಸುಮ್ಮನೆ ತಗೊಳಕ್ಕೆ ನನಗೇನು ತಲೆ ಕೆಟ್ಟಿಲ್ಲ ನಿಮಗೆ. ಸುಮ್ಮನೆ ಇಟ್ಕೊಂಡು ಸಂಬಳ ಕೊಡೋಕೆ ನನಗೇನು ತಲೆ ಕೆಟ್ಟಿಲ್ಲ. ಹೋಗಿ ಆಚೆಗೆ, ಎದ್ದು ಎದ್ದು ನಡಿ ಆಚೆಗೆ. ಅಲ್ಲ, ಯಾವ ಮುಖ ಇಟ್ಕೊಂಡು ಇವ್ರು ಕೆಲಸ ಕೇಳಕ್ಕೆ ಬಂದಿದ್ದಾರೆ ಚಿಕ್ಕಪ್ಪ ಇವರು? ಅಲ್ಲ, ಇವ್ರಿಗಂತೂ ಕೆಲಸ ಕೊಡಬಾರ್ದು ಚಿಕ್ಕಪ್ಪ. ಇವ್ರಿಗೆ ಕೆಲಸ ಕೊಟ್ಬಿಟ್ರೆ ಆಯಿತು, ನಮ್ಮ ಹೋಟ್ಲು 3 ದಿವ್ಸಕ್ಕೆ ಬಾಗ್ಲು ಹಾಕೋ ಥರ ಮಾಡ್ತಾರೆ. ಎಷ್ಟೊಂದೆಲ್ಲ ಕೇಡ್ ಬಯಸಿ ಇವರು ನಮ್ಮ ಹೋಟ್ಲು ಬಾಗ್ಲು ಹಾಕಂಗೆ ಮಾಡಿದ್ರು. ಪೊಲೀಸ್ನವ್ರಿಗೆ ಫೋನ್ ಮಾಡಿ ಚಿಕ್ಕಪ್ಪ. ಏನೋ ನಾವು ಬಿಡೋತ್ಲಾಗ ಹೋಗ್ಲಿ, ಸಿಗ್ಲಿಲ್ವಾ ಬಿಡು ಅಂತ ಸುಮ್ಮನಾಗಿದ್ವಿ. ಇವಾಗ ಸಿಕ್ಕಿದ್ದಾರೆ ಬರ್ರಿ ಅಂತ ಹೇಳಿ ಪೊಲೀಸ್ನವ್ರಿಗೆ ಫೋನ್ ಮಾಡಿ ಚಿಕ್ಕಪ್ಪ. ಪೊಲೀಸ್ನವ್ರಿಗೆ ಫೋನ್ ಮಾಡಿ ಹಿಡ್ಕೊಂಡು ಕೊಡಿ. ಹಂಗಾದ್ರೆ ಗೊತ್ತಾಗುತ್ತೆ.
ಮಾಡಬೇಡ ಕಣಪ್ಪ, ನಿಂದ ಅಮ್ಮ ಅಂತೀನಿ, ಹಂಗೆ ಮಾಡಬೇಡ. ಹ್ಞೂ, ನಿನ್ನ ಕೈ ಮುಗಿತೀನಿ, ಹಂಗೆ ಮಾಡಬೇಡ ಕಣಪ್ಪ, ಹಂಗೆ ಮಾಡಬೇಡ, ಕೈ ಮುಗಿತೀನಿ. ಹ್ಞೂ, ನಿನ್ನ ಕೈ ಮುಗಿತೀನಿ. ಸಂಬಳ ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಲಸ ಕೊಡು. ಕೆಲಸ ಮಾಡ್ಕೊಂಡು ಉಣ್ಕೊಂಡು ಎಲ್ಲೇ ಇರ್ತೀವಿ. ಹ್ಞೂ, ನಮ್ಗೆ ಯಾವ ಸಂಬಳನೂ ಬೇಡ, ಏನು ಬೇಡ. ನಿನಗೆ ಯಾವ ಸಂಬಳ ಕೊಡಬೇಕು ಅನ್ಸುತ್ತೆ ಆವಾಗಲೇ ಕೊಡಿವಂತೆ. ಇವಾಗ ಸಂಬಳ ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ.
ನಿಮ್ಮ ಹತ್ರ ಇಂಥ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ನನಗಿಷ್ಟ ಇಲ್ಲ. ನನ್ನ ಹೋಟ್ಲ್ ಒಳಗಡೆ ಕಾಲಿಕ್ಕಿದ್ದೆ ನೀವು ತಪ್ಪು. ಒಳಗಡೆ ಕಾಲಿಕ್ಕಿರೋದೇ ನನಗಿಷ್ಟ ಇಲ್ಲ. ಎದ್ದು ನಡೀರಿ ಆಚೆ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ ರೀತ, ಎದ್ದು ನಡಿ ಆಚೆ. ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ ನೀನು. ನಾನಂತೂ ನಿನ್ನಂತವಳಿಗೆ ಕೆಲಸ ಕೊಡೋದಿಲ್ಲ. ನೀನು ಎಷ್ಟು ಬಡ್ಕೊಂಡು, ನೀನು ಎಷ್ಟೇ ಬಂದು ಕೇಳ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಇಲ್ಲಿ ಗೋರ್ ಗರುದ್ರು ನಾನಂತೂ ನಿನ್ನಂತವಳಿಗೆ ಕೆಲಸ ಕೊಡೋದಿಲ್ಲ, ಕೊಡೋದಿಲ್ಲ, ಕೊಡೋದಿಲ್ಲ. ಎದ್ದು ನಡಿ ಆಚೆ.
ಹಂಗನ್ಬೇಡ ವರ್ಷ, ನಿಂದ ಅಮ್ಮ ಅಂತೀನಿ. ಈ ರೀತಿ ಎಲ್ಲ ಮಾತಾಡಬೇಡ. ಏನೋ ದೊಡ್ಡ ಮನ್ಸು ಮಾಡಿ. ಏನೋ ನಮಗೆ ಇವಾಗ ಯಾರು ಆಗ್ತಾರೆ ಹೇಳು? ಹಾಂ, ಯಾರು ಆಗ್ತಾರೆ ಹೇಳಿ? ಇವತ್ತು ಈಗ ನಾವು ಹಿಂಗೆ ಮಾತಾಡಬಾರ್ದಾಗಿತ್ತು ಮಾತಾಡಿವಿ, ಹಿಂಗೆಲ್ಲ ಆಡಬಾರ್ದಾಗಿತ್ತು ಆಡಿವಿ. ಈಗ ದೇವ್ರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ ಅಂದ ಅನ್ನೋದಕ್ಕೆ ಇದೇ ಸಾಕ್ಷಿ, ನಾವೇ ಸಾಕ್ಷಿ. ದೇವ್ರು ಕೊಟ್ಟ ಕೊಟ್ಟ ಕಾಲ್ದಾಗೆ ನಾವು ಅದನ್ನ ಹೆಂಗೆ ಬಳಸ್ಕೋಬೇಕು ಹಂಗೆ ಬಳಸ್ಕೊಂಬಿಲ್ಲ. ನಾವು ಆಡಂಬ್ರದಾಗ ಹೆಂಗೆ ಬೇಕೋ ಹಂಗೆ ಆಡಿ ಎಲ್ಲ ಕಳ್ಕೊಬಿಟ್ವಿ. ಅದಕ್ಕೆ ಮತ್ತೆ ದೇವ್ರು ಕೊಟ್ಟ ಕಾಲ್ದಾಗೆ ಯಾರೇ ಆಗಲಿ ಬಚ್ಕೊಂಡು ತಿನ್ನಬೇಕು ಅನ್ನೋದು. ದೇವ್ರು ಕೊಟ್ಟ ಕಾಲ್ದಾಗೆ ಅದನ್ನು ನಾವು ಜಂಬ ಮಾಡಬಾರ್ದು, ನಾಲ್ಕು ಜನಕ್ಕೆ ದಾನ ಮಾಡಬೇಕು ಅಂಬೋದು ಗೊತ್ತಾಯ್ತು ವರ್ಷ. ಇದು ಒಂದು ಸತಿ ಕ್ಷಮಿಸ್ಬಿಡು, ಏನೋ ತಪ್ಪು ಆಗೋದಾಗ್ಬಿಟ್ಟೈತೆ. ನಮಗೇನು ಬೇರೆ ಆಸೆ ಇಲ್ಲ, ಮನೆ ಒಂದು ಇದ್ಬಿಟ್ರೆ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿರ್ತೀವಿ. ಪ್ಲೀಸ್ ಕ್ಷಮಿಸ್ಬಿಡು ವರ್ಷ, ಪ್ಲೀಸ್. ನಿಂದ ಅಮ್ಮ ಎಂತೀನಿ, ಕಾಲು ಹಿಡ್ಕೊಂತೀನಿ.
ಅಲ್ಲ, ಹೇಳಿದ್ದು ಅರ್ಥ ಆಗ್ತಿಲ್ಲ ನಿನಗೆ? ಕೆಲಸ ಇಲ್ಲ, ನಾನು ನಿನ್ನ ಹತ್ರ ಪುಕ್ಸಟ್ಟೆ ಮಾಡಿಸ್ಕೊಳ್ಳೋಕ್ಕೂ ಇಷ್ಟ ಇಲ್ಲ. ನಿನ್ನಂಥವಳನ್ನ ನಾನು ಹೋಟ್ಲ ಒಳಗಡೆ ಕಾಲಿಕ್ಸಲ್ಲ. ನೀನು ಇಲ್ಲಿ ಬಂದಿರೋದೇ ದೊಡ್ಡಿದು ಅಂಥದ್ರಲ್ಲಿ ಇನ್ನು ನೀನು ಮಾತಾಡಬೇಡ, ಸರಿನಾ? ಇಲ್ಲಿಂದ ಹೋಗ್ತಾ ಇರು. ಸುಮ್ಮನೆ ಮಾತಾಡ್ಬಿಟ್ಟಿದೀಯ ಅಂದರೆ ಸರಿಯಾಗೋದಿಲ್ಲ. ನೀನು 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 ನೀನೀಗ ಹೆಂಗೆ ಬಂದಿದೀಯ ಹಂಗೆ ಹೋದರೆ ಸರಿ. ನಿನ್ನಂಥವಳಿಗತ್ರ ನಾನು ಎಷ್ಟು ಕೇಳ್ಕೊಂಡ್ರು, ಇಲ್ಲಿ ಎಷ್ಟೇ ಗೋರ್ಗರಿದ್ರು, ಇವತ್ತು ಹಗ್ಲೆಲ್ಲ ನೀನು ಇಲ್ಲೇ ಕೂತ್ಕೊಂಡಿದ್ರು ನಾನಂತೂ ನಿನ್ನಂಥವಳಿಗೆ ಕೆಲಸ ಕೊಡೋದಿಲ್ಲ. ಇಲ್ಲಿಂದ ಸುಮ್ಮನೆ ಹೋಗ್ತಾ ಇರು. ಸುಮ್ಮನೆ ನನಗೆ ಜಾಸ್ತಿ ತಲೆ ಕೆಡಿಸ್ಬೇಡ ನೋಡಿ, ಹೇಳಿರ್ತೀನಿ. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಇವ್ರಿಗೆ ಅರ್ಥ ಆಗ್ತಿಲ್ಲ ಚಿಕ್ಕಪ್ಪ. ಹ್ಞೂ, ಆಚೆ ದಬ್ಬಿ ಹೇಳ್ತೀನಿ, ದಬ್ಬಿದ್ರೆ ಗೊತ್ತಾಗುತ್ತೆ. ಅಯ್ಯೋ ಅಣ್ಣ, ಏನೋ ಇದೊಂದು ಸತಿ ಕ್ಷಮಿಸ್ರಣ್ಣ, ಏನೋ ಜಗಳ ಆಗಿರುತ್ತೆ. ಈಗ ಸಿಟ್ಟಲ್ಲಿ ನಮಗೂ ನಿಮಗೂ ಪೈಪೋಟಿ ಅಂದಾಗ ಜಗಳ ಆಗಿರುತ್ತೆ, ಸಿಟ್ಟು ಬಂದಿರುತ್ತೆ. ಇದೊಂದು ಸತಿ ಕ್ಷಮಿಸ್ಬಿಡಿ. ಹ್ಞೂ, ಏನೋ ಆಗೋದಾಗೈತೆ, ಇದೊಂದು ಸತಿ ಕ್ಷಮಿಸ್ಬಿಡಿ ಅಣ್ಣ. ಅವ್ನು ಮೆರಿತಾ ಇದ್ದಲ್ಲೋ, ಇವಾಗ ಕ್ಷಮಿಸ್ಬಿಡಿ ಅಂತ ಕೇಳ್ತಾ ಇದೀಯಾ? ಹಾಂ, ಹೆಂಗೆ ಮೆರಿತಾ ಇದ್ದವ್ ನೀನು? ಏನೆಲ್ಲ ಹೇಳಿ ನನ್ನ ಹೋಟ್ಲು ಹೆಸ್ರು ಕೆಡಿಸ್ಬೇಕು ಅಂತ ಇಷ್ಟೆಲ್ಲ ಪ್ರಯತ್ನ ಪಟ್ಟವ್ರು ನೀವು. ನಿಮ್ಮಂಥವ್ರನ್ನ ನನ್ನ ಹೋಟ್ಲು ಕೆಲ್ಸಕ್ಕೆ ಸೇರಿಸ್ಕೊಂತೀನಿ. ನೀವೇನು ಮಾಡೋಕ್ಕೂ ಏಸ್ತವ್ರಲ್ಲ. ನಿಮ್ಮಂಥವ್ರನ್ನ ನಾನು ನಂಬೋಕ್ಕೂ ಆಗಲ್ಲ. ಇಲ್ಲಿಂದನ ಹೋಗ್ತಾ ಇರಿ, ಸುಮ್ಮನೆ ನನಗೆ ತಲೆ ಕೆಡಿಸ್ಬೇಡಿ ನೋಡಿ, ಹೇಳಿರ್ತೀನಿ, ಒಳ್ಳೆ ಮಾತಲ್ಲಿ ಹೇಳಿರ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ರೀತ ನನ್ನ ಹೋಟ್ಲು ಮುಂದೆ ಬಂದು ಕೆಲಸ ಕೊಡಿ ಅಂತ ಹೇಳಿ ತುಂಬ ಬಲವಂತ ಮಾಡ್ತಾ ಇದ್ದಾಳೆ. ನಾನಂತೂ ಇವಳು ಇಂಥವಳಿಗೆ ಕೆಲಸ ಕೊಡೋದಿಲ್ಲ. ಇಂಥವಳಿಗೆ ಕೆಲಸ ಕೊಟ್ಟರೆ ಆಯ್ತಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.